ಕೋಪ ಎನ್ನುವುದು ಹಲವಾರು ಸಾಮ್ರಾಜ್ಯಗಳ ನಾಶ ಮಾಡಿರುವುದು ಇತಿಹಾಸದಿಂದ ತಿಳಿಯಬಹುದು. ಕೋಪ ಒಬ್ಬರನ್ನು ಸೋಲಿಸಿದರೆ ನಗು 100 ಜನರನ್ನು ಗೆಲ್ಲುತ್ತದೆ. ಆದರೆ ಕೆಲವರಲ್ಲಿ ಸಿಡುಕುತನ ಉಂಟಾಗುವುದು ಹೆಚ್ಚು ಹಾಗೂ ಇದರಿಂದಾಗಿ ಅವರಲ್ಲಿ ಕೋಪವೂ ಕೂಡ ಬೇಗನೆ ಬರುತ್ತದೆ. ಕೆಲವರಿಗೆ ಕಾರಣವಿಲ್ಲದೆಯೂ ಕೋಪ ಬರುವುದು ಕೂಡ ಇರುತ್ತದೆ. ನಿಮಗೆ ಕೋಪ ಬಂದಾಗ ಆ ಅಹಿತಕರ ಭಾವನೆಯ ಜೊತೆಗೆ ನೀವು ಇರಬೇಡಿ. ಅದನ್ನು ಮೊದಲು ಶಾಂತಗೊಳಿಸಿಕೊಳ್ಳಲು ಪ್ರಯತ್ನಿಸಿಕೊಳ್ಳಿ. ಯಾವುದೇ ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುಂಚೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳಿ ಮತ್ತು ಕೂಡಲೇ ಪ್ರತಿಕ್ರಿಯಿಸಬೇಡಿ. ಕೋಪ ನಿಮ್ಮ ದೇಹದ ಆರೋಗ್ಯವನ್ನು ಹದಗೆಡಿಸುತ್ತದೆ. ಹಾಗಾಗಿ ಆ ಅಹಿತಕರ ಭಾವನೆಗಳಿಂದ ಮೊದಲು ಹೊರಗೆ ಬರಲು ಪ್ರಯತ್ನಿಸಿಕೊಳ್ಳಿ. ಮೊದಲು ನಿಮಗೆ ಬಂದ ಕೋಪವನ್ನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನಿಸಿ. ನಿಮಗೆ ತುಂಬಾ ಕೋಪ ಬಂದಿದ್ರೆ ಮೊದಲು ಅದನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಿಕೊಳ್ಳಿ. ತುಂಬ ಕೋಪ ಬಂದಾಗ ಆಲೋಚನೆ ಮಾಡುವ ಶಕ್ತಿ ಕಡಿಮೆಯಾಗುತ್ತದೆ ಮತ್ತು ಬಾಯಿಗೆ ಬಂದದ್ದನ್ನು ಮಾತನಾಡಲು ಶುರು ಮಾಡುತ್ತೇವೆ. ಹಾಗಾಗಿ ಮೊದಲು ಕೋಪವನ್ನು ನಿಯಂತ್ರಿಸಿಕೊಳ್ಳುವುದು ತುಂಬಾ ಮುಖ್ಯವಾಗಿರುತ್ತದೆ. ನಿಮಗೆ ತುಂಬ ಕೋಪ ಬಂದರೆ ಅಲ್ಲಿಂದ ಮೊದಲು ಎದ್ದು ಬೇರೆ ಕಡೆಗೆ ಹೋಗುವುದು ಕೂಡ ತುಂಬ ಒಳ್ಳೆಯದು. ವಾದ ವಿವಾದಗಳು ದೊಡ್ಡ ಜಗಳಗಳಾಗಿ ಪರಿವರ್ತನೆಗೊಳ್ಳುವುದಕ್ಕೂ ಮುಂಚಿತವಾಗಿಯೇ ಕೋಪವನ್ನು ನಿಯಂತ್ರಿಸಲು ನೋಡಿ. ಕೋಪ ಬಂದಾಗ ನೀವು ಎಚ್ಚರಿಕೆಯಿಂದ ಪದಗಳನ್ನು ಬಳಸಿರಿ. ಸ್ವಲ್ಪ ಸ್ವಯಂ ನಿಯಂತ್ರಣವು ದೊಡ್ಡ ಜಗಳಗಳಿಂದ ನಿಮ್ಮನ್ನು ಪಾರು ಮಾಡಬಹುದು ಎಂಬುದು ಕೂಡ ನೀವು ನೆನಪಿನಲ್ಲಿಡಿ.